Welcome back Hema Sumanth cooking channel. ಇವತ್ತಿನ ರೆಸಿಪಿ ಬಂದು ನಾನು ಸಮ್ಮರ್ ಇರೋದ್ರಿಂದ ಸಮ್ಮರ್ ಟೈಮಲ್ಲಿ ಏನು ಹೇಳಿ ಸ್ಪೆಷಲ್ ಮಾವಿನಕಾಯಿ ಅಲ್ವಾ, ಹಾಗಾಗಿ ಬೇಸಿಗೆ ಟೈಮಲ್ಲಿ ಮಾವಿನಕಾಯಿ ತುಂಬಾ ಫೇವ್ರೇಟ್ ತುಂಬ ಜನಕ್ಕೆ. ಹಂಗಾಗಿ ನಾನು ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಏನು ಅಂತ ಬನ್ನಿ ನೋಡೋಣ. ಉಪ್ಪು, ಮಾವಿನಕಾಯಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಮತ್ತು ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಏನು ತೊಗೊಂಡಿಲ್ಲ ನಾನು. ಹುಳಿಗೂ ಕೂಡ ನಾನು ಏನು ನಿಂಬೆಹಣ್ಣು ಏನು ತೊಗೊಂಡಿಲ್ಲ. ಬನ್ನಿ ಈಗ ಫಸ್ಟ್ ಎಣ್ಣೆ ಕಾಯಿ ಹಾಕಿಡೋಣ ನಾವು. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದಕ್ಕೆ ತುಂಬ ಎಣ್ಣೆ ಅವಶ್ಯಕತೆಯೂ ಕೂಡ ಇಲ್ಲ, ಹಾಗಾಗಿ ಎಣ್ಣೆ ಕಾದಿತ್ತು. ಈಗ ನೆಕ್ಸ್ಟ್ ಬಂದು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಜೀರಿಗೆ, ಅಂದರೆ ಜೀರಿಗೆ ಅಂದರೆ ಸ್ವಲ್ಪ ಆರಗ್ನೆ ಕಮ್ಮಿ ಇದು ಮಾವಿನಕಾಯಿ ಹುಳಿ ಇರೋದ್ರಿಂದ, ಹಾಗಾಗಿ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಮೆಣಸಿಕಾಯಿ, ಸ್ವಲ್ಪ ಮೆಣಸಿಕಾಯಿ ಜಾಸ್ತಿ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮಾವಿನಕಾಯಿ ಹುಳಿ ಇರೋದ್ರಿಂದ ಖಾರ ಖಾರವಾಗಿ ತುಂಬಾ ಟೇಸ್ಟ್ ಕೂಡ ಇರುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೀತಿಯಿಂದ ಕಮೆಂಟ್ ಮಾಡಿ. ನೆಕ್ಸ್ಟ್ ರೆಸಿಪಿ ಏನು ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾನು ಕೂಡ ಅದನ್ನ ಆ್ಯಡ್ ಮಾಡ್ತೀನಿ ನಾನು ಅಂತ ಹೇಳ್ತೀನಿ. ಫಸ್ಟ್ ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕಾಳುಗಳು ಕೂಡ ನಾವು ಆ್ಯಡ್ ಮಾಡ್ತಾಯಿದ್ದೀನಿ. ಕಾಳುಗಳೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಡ್ರೈ ಆದರೆ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ. ನೀವು ಸ್ವಲ್ಪ ಅರ್ಧಂಬರ್ಧ ಹಾಕಿ ಎತ್ಬಿಟ್ರೆ ಚೆನ್ನಾಗಿರಲ್ಲ. ನೀವು ನೋಡ್ಬೋದು ಗೋಲ್ಡ್ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೂರು ಗೆಂಡೆಷ್ಟು ಈರುಳ್ಳಿ ತೊಗೊಂಡಿದ್ದೆ ನಾನು. ತುಂಬಾ ತೊಗೊಳಕ್ಕೆ ಹೋಗಲಿಲ್ಲ, ಮೀಡಿಯಮ್ ತೊಗೊಂಡಿದ್ದೆ ನಾನು. ಇನ್ನೂ ಸ್ವಲ್ಪ ಸಣ್ಣದಾಗಿ ಹಚ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಇಲ್ಲ ಉದ್ದಾಗಿ ಹಚ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಚ್ಚಿ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಇಷ್ಟ ಇರುತ್ತೆ. ಹಂಗಾಗಿ ನನಗಂತೂ ಮಾವಿನಕಾಯಿ ಚಿತ್ರಾನ್ನ ತುಂಬ ಫೇವ್ರೇಟು. ನಿಮಗೂ ಕೂಡ ತುಂಬ ಇಷ್ಟ ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ದಿನದಿಂದ ನಿಮಗೋಸ್ಕರ ರೆಸಿಪಿನ ಆ್ಯಡ್ ಮಾಡಬೇಕಂತ ಅಂದ್ಕೊಂಡೆ, ಯಾಕಪ್ಪ ನಾನು ಮಾಡೋ ರೀತೀಲಿ. ಆದರೆ ಏನು ಮಾಡೋಣ, ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ತುಂಬ ರೀಸನ್ಗಳು ನಿಮಗೆ ಗೊತ್ತು. ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು, ಯಾಕೆ ಸರಿಯಾಗಿ ನಾನು ಲಾಗ್ನ ಅಪ್ಲೋಡ್ ಮಾಡಲಿಲ್ಲ ಅಂತ ಅಂದ್ಬಿಟ್ಟು. ಈಗ ಮಾವಿನಕಾಯಿ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ತುರ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ರಸನೂ ಕೂಡ ಸಪ್ರೇಟ್ ಮಾಡ್ಬೋದು. ಮಾವಿನಕಾಯಿನ ಹಿಂಡಿದ್ರೆ ರಸ ಕೂಡ ಬರುತ್ತೆ. ಅದನ್ನು ನೀವು ತೆಗೆದುಬಿಡ್ಬೇಕಾದ್ರೆ ಹಾಕ್ಬೋದು. ಯಾಕಪ್ಪ ಅಂದರೆ ಸ್ವಲ್ಪ ಜಾಸ್ತಿ ಇದನ್ನು ಹುಳಿ ತಿನ್ನಲ್ಲ, ಹಂಗಾಗಿ ನೀವು ಅದನ್ನ ಹಿಂಡ್ಬಿಟ್ಟು ಕೂಡ ಆ್ಯಡ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿನೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಇಂಬೆ ರಸ ಕೂಡ ಆ್ಯಡ್ ಮಾಡ್ತಾರೆ, ಇಲ್ಲ ಒಬ್ಬೊಬ್ಬರು ಟೊಮೊಟೊನೂ ಹಾಕ್ತಾರೆ. ನಿಮಗೆ ಇಷ್ಟ ಬಂದ ಹಾಗೆ ಹಾಕಿ. ಹುಳಿ ಜಾಸ್ತಿ ಬೇಕು ಅನ್ನೋ ಟೊಮೊಟೊ ಕೂಡ ಆ್ಯಡ್ ಮಾಡ್ಬೋದು. ಆದರೆ ನಾನು ಯಾವುದೇ ಟೊಮೊಟೊನ ಆ್ಯಡ್ ಮಾಡ್ತಿಲ್ಲ. ಯಾಕಪ್ಪ ಅಂದರೆ ನಂಗೆ ಮಾವಿನಕಾಯಲ್ಲಿರೋ ಹುಳಿನೇ ಜಾಸ್ತಿ, ಹಾಗಾಗಿ ಸಾಕು, ನಾನು ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗ್ತಿಲ್ಲ. ಈಗ ಮೇಯ್ನ್ ಬೇಕಾಗಿರೋದೇನಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಅದನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಮಾವಿನಕಾಯಿ ಜೊತೆ ಹಾಕಿದ್ರೆ ಉಪ್ಪು ಕೂಡ ತುಂಬಾ ಚೆನ್ನಾಗಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಅದು ಮಾವಿನಕಾಯಿ ಸ್ವಲ್ಪ ತಳ ಹಿಡಿದು ಬಿಡುತ್ತೆ ಜಾಸ್ತಿ, ಹಾಗಾಗಿ ಸ್ವಲ್ಪ ಅದಲ್ಲಲ್ಲಿ ಫ್ರೈ ಮಾಡ್ಕೋತಾ ಇದ್ದರೆ ತಿರುಗಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈಗ ನೆಕ್ಸ್ಟ್ ಬಂದು ತೆಂಗಿನ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ, ನಾನು ಸ್ವಲ್ಪ ಹಾಕಿದ್ದೀನಿ.
ಒಬ್ಬೊಬ್ರಿಗೆ ಹಿಡಿಯಲ್ಲ. ಹಾಗಾಗಿ ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಅಂತೂ ಯಾವುದೇ ಐಟಮ್ ನೀವು ಆ್ಯಡ್ ಮಾಡಿ, ಯಾಕಪ್ಪ ಅಂದರೆ ಮಕ್ಕಳಿಗೆ ಕೆಮ್ಮು ಬರಲ್ಲ, ದೊಡ್ಡವ್ರಿಗಾದ್ರೂ ಅಷ್ಟೇ ಚಿಕ್ಕವ್ರಿಗಾದ್ರೂ ಅಷ್ಟೇ. ಹಾಗಾಗಿ ಇದಕ್ಕೆ ಸ್ವಲ್ಪ ಬಿಸಿ ಅನ್ನನ ಹಾಕ್ಬೇಡಿ, ಚೆನ್ನಾಗಿರಲ್ಲ. ಒಂದು ಹತ್ತು ನಿಮಿಷ ಆರಕ್ಕೆ ಇಟ್ಬಿಟ್ಟು ಹಾಕಿ, ತುಂಬಾ ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಲಾಸ್ಟಲ್ಲಿ ಬಂದು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ನೀವು ಮಾಡ್ಕೊಳ್ಳಿ, ತಿನ್ನಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. Thank you friends, ಹೀಗೆ ನೋಡ್ತಾ ಇರಿ ಖುಷಿಯಿಂದ. Thank you.